ಇದೆ, ಅದರ ಜೊತೆಗೆ ಇದೊಂದು. ಹಾಂ, ಬಾಗು ಬನ್ನಿ.
ನೋಡಿ
ತುಂಬ ಖುಷಿಯಾಗಿ ನನ್ನೂರ್ಗೆ ನಾವು ಸೇರ್ತಿದ್ದು ತುಂಬ ಖುಷಿ ಆಗ್ತೈತೆ.
ಅಲ್ಲ, 2 ತಿಂಗಳಿಂದ ಇಲ್ಲಿ ಇದ್ರಿ ಖುಷಿ ಖುಷಿಯಾಗಿ.
ಆನೆ ಹೆಸರೇನಿದು?
ಖುಷಿಯಾಗಿದ್ದು, ಆದ್ರೆ ನನ್ನ ಮನೆ ಅಂತ ಬಂದ ಹೋಯ್ತಿದ್ದೀವಿ ವಾಪಸ್ ಅಂದಾಗ ತುಂಬ ಖುಷಿ ಆಗುತ್ತೆ.
ಅಲ್ಲ, ಇದು ಹೆಸರೇನು?
ಹೌದಾ? ಅಲ್ಲ, ಇಲ್ಲಿ ಇರಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿಮ್ಗೆ?
ಅನ್ನಿಸುತ್ತೆ, ಆದ್ರೆ ನಮ್ಮ ಜಾಗಕ್ಕೆ ಹೋಗಬೇಕು ಅನ್ಸುತ್ತಲ್ಲ ನಮಗೆ.
ಹೌದಾ? ಮತ್ತೆ ಈ ಸಲ ದಸರಾದಲ್ಲಿ ಏನು ನಿಮಗೆ ಖುಷಿ ಆಯ್ತು? ಯಾವ ಥರ ಜನ ಇದೆಲ್ಲ ಹೆಂಗೆ?
ಜನ ಅಂದ್ರೆ ಜನ ತುಂಬಾ ಜನ ಇದ್ರು, ಅದರಲ್ಲೂ ಎಲ್ಲ ಆನೆಗಳು ಪಾಲ್ಗೊಂಡ್ವಲ್ಲ, ತುಂಬಾ ಖುಷಿ ಆಯ್ತು. ಅದು
ನಿಮ್ಮನೆ ಕೆಲಸ ಹೆಂಗೆ ಮಾಡ್ತೀವಿ ಸರ್?
ತುಂಬಾ ಇಷ್ಟ ಆಯ್ತು. ತುಂಬಾ ಮಗು ಥರನೇ, ಅಂದ್ರೆ ಯಾವ ಥರ ಸ್ವಭಾವ ಇತ್ತು ಅದೇ ಮಗು ಥರ ಮಾಡ್ತಿದ್ವಿ.
ಓಕೆ.
ಇದು ಹೆಸರೇನು?
ಭೀಮ.
ಭೀಮಾ ನೆಕ್ಸ್ಟ್ಗೆ ರೆಡಿ ಆಗ್ತಾ ಇದೆ ದಸರಾಗೆ. ನಿಮಗೆ ಯಾವ ಥರ ಫೀಲ್ ಆಗ್ತಾ ಇದೆ ಅದು?
ಅಣ್ಣ, ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ.
ಇವರು ಯಾರೋ ಸಾಹೇಬ್ರು ಹೇಳ್ಬಿಟ್ಟವ್ರೆ, ನೆಕ್ಸ್ಟ್ ದಸರಾಗೆ
ನೆಕ್ಸ್ಟ್ ಇದೇನಾ?
ದೇವರ
ಭೀಮಾ ತುಂಬ ಚೆನ್ನಾಗಿ ಈ ಸಲ ಮೊದಲನೇ ಸಲ ಬಂದು ಅಂತೇಳಿ.
ಅದೇ ಹೇಳ್ತಿಲ್ಲ, ದೇವರ ಆಶೀರ್ವಾದ, ನಮ್ಮ ಆಯುಷ್ ಚೆನ್ನಾಗಿ ಬಾ ಅಂತ ಕೊಟ್ಟೆ ಅಷ್ಟೇ. ಚೆನ್ನಾಗಿ ಕೊಡ್ಲಿ, ನಮ್ಮ ಆಯುಷ್ ಕೊಟ್ಟು ಚೆನ್ನಾಗಿರ್ಲಿಲ್ಲ.
ನೆಕ್ಸ್ಟ್ ಇದು ಬರುತ್ತಾ?
ಸರ್, ಇನ್ನು ಚಿಕ್ಕ ಏಜ್, ಇವಾಗ ಇನ್ನೂ ಚಿಕ್ಕ ಏಜ್ ಇದೆ, 22, 22.
ಎಷ್ಟೇ ಇದೆ? ಮತ್ತೆ ಅದೇನೋ ಮಹೇಂದ್ರ ಗೋಪಾಲ್ ರೆಡಿ
ಇಲ್ಲ, ಇದೆ, ಎಲ್ಲ ರೆಡಿ ಇದೆ. ಅದ್ರ ಜೊತೆಗೆ ಇದೊಂದು.
ಇದು.
ಹಾಂ, ಬಾಗು
ಏ ಬಾಗುರು ಸೈಡ್ಗೆ ಈಗಲೂ ಬಿಡೋದಿಲ್ವಲ್ಲ ನೀವುಗಳು. ಚಪ್ಪಲಿ ಬಿಡ್ರಿ. ಹಾಂ, ಸೂಪರ್.
ಈ ಕಡೆ ಬಾ, ನಿಂತು ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ಆಯ್ತಾ? ಅಲ್ಲ ಹಂಗೆ. ಹಾಂ, ಆಯ್ತಾ? ಒಂಚೂರು ಮುಂದಕ್ಕೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ತಡಿ, ನಮ್ಮ ಝೂಮ್ ಇಲ್ಲ.
ಹಂಗೆ ಇರೋ ವಸಂತ ಅಣ್ಣ, ಒಂಚೂರು ಹಿಂದೆ.
ಹಾಂ, ತಗೊಳ್ಳಿ ತಗೊಳ್ಳಿ. ಆಯ್ತಾ?
ಒಂದು ಫೋಟೋ ಹೊಡ್ಕೋ.
ತಡೀಗುರು ತಡೀಗುರು.
ಇಲ್ಲಿ ಬಾ, ಇಲ್ಲಿ ಬಾ, ಪಕ್ಕಕ್ಕೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಪಕ್ಕಕ್ಕೆ ಬಾ, ಅಡ್ಡ ಬರ್ಬೇಡ.
ಹಾಂ, ಸೂಪರ್.
ಸೈ ಪ್ರೀತಿಯ ಸ್ನೇಹಿತರು, ಸೈಡ್ ಬಮ್ಮ, ಈ ಕಡೆ ಬಮ್ಮ.
ಸರಿ. ಹಾಂ, ಹೇಳೋಣ ಈಗ. ಈ ಫೋಟೋ ಹೆಂಗೆ ತೆಗೆದ್ರಿ, ಎಲ್ಲಿ ತೆಗೆದ್ರಣ್ಣ?
ಸರ್, ಇದು ಅಂಬಾರಿದು ಚಾಮುಂಡೇಶ್ವರಿ ದೇವಿ ಮೆರವಣಿಗೆ ಹೋಗ್ಬೇಕಾದ್ರೆ ತೆಗ್ದಿರೋದು.
ಹಾಂ ಹಾಂ, ಓಕೆ.
ಈ ಚಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ವಸಂತ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ರು.
ಓಕೆ.
ಅವ್ರ ಮೇಲೆ ಒಂದು ಅಭಿಮಾನ ಪ್ರೀತಿಯಿಂದ ನಾವು ಇದನ್ನೊಂದು ಸಣ್ಣದಾಗಿ ಒಂದು ಮಾಡ್ಕೊಬಂದು ಇವ್ರಿಗೆ ತಲುಪಿಸಿದ್ದೀವಿ.
ಹಾಂ, ಓಕೆ.
ಇದೇ ಥರ Abhimynu ನಮ್ಮ ದಸರಾ ಮೆರವಣಿಗೆನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ.
ಹಾಂ
ಅದಕ್ಕೆ ಮತ್ತೆ ಇವ್ರಿಗೆ ಮತ್ತೆ ರಾಜಣ್ಣ ಅವ್ರಿಗೆ, ವಸಂತ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಇದೇ ಥರ ಯಶಸ್ವಿಯಾಗಿ ನಡೆಸ್ಕೊಳ್ಳಿ ಅನ್ನೋ ನಮ್ಮ ಆಸೆ. ಮೈಸೂರು ಜನತೆ ಪರವಾಗಿ ಇದೊಂದು ಅವ್ರಿಗೆ ಒಂದು ಅಭಿನಂದನೆ sir. Thank you sir.
Vasantha, photo ಕೊಟ್ಟಿದ್ದಕ್ಕೆ ಏನು ಅನಿಸ್ತಾ ಇದೆ?
ನನಗೆ ಬಹಳ ದೊಡ್ಡ ಒಂದು ಮನಸ್ಸ ನಿಂತ ಒಬ್ಬ ವ್ಯಕ್ತಿ ನಮ್ಮ ಈ ಜಾಗದಲ್ಲಿ ನಿಂತು ನನಗೆ ಇದೊಂದು ಕೆಲಸ ಯಾರು ಮಾಡೋಕ್ಕಾಗಿಲ್ಲ ಅಂತ ಅದನ್ನ ಒಂದು ಇವರೊಂದು ನನ್ನ ಫೋಟೋ ತೆಗ್ಸಿ ನನಗೆ ಇಷ್ಟೊಂದು ತಂದು ಕೊಡುವಂಥ ನಮ್ಮ ಮೈಸೂರು ಜನರು ಪ್ರತಿಯೊಂದರು ಇವರು ನನಗೆ ಭಾಳ ದೊಡ್ಡ ಅತಿ ದೊಡ್ಡ ಫ್ರೆಂಡಿಗೆ ಅಂತ ನಮ್ಮ ತಂದೆ ಲೆವೆಲಲ್ಲಿ ನಿಂತ್ಕೊಂಡು ನನ್ನ ಕೆಲಸ ಹಾಕೊಂಡು ಮಾಡ್ಕೊಂಡೋದ್ರು.
ಏ sir,
ಅದಕ್ಕೊಂದು ದೊಡ್ಡ ಗೌರವ ನಾನು ಕಡೆಯಿಂದ ಸಲ್ಲಿಸ್ತೀನಿ.
thank you sir, thank you. ಹಿಂಗೆ
ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. Dream World Fitness Centre gym ಇದೆ ನಮ್ಮದು.
ಹಾಂ.
ಅಲ್ಲಿ ದಿನ ಹೋಗ್ಬೇಕಾದ್ರೆ ಇವರು ನೋಡ್ತಿದ್ದೆ ನಾನು. ಎಲ್ಲ ಆನೆಗಳು ಬರೋ ರೀತಿನೇ ಒಂಥರ, ಆದರೆ ನಮ್ಮ ಅಭಿಮಾನಿ ಬರೋ ರೀತಿನೇ ಒಂಥರ ಗಜಗಾಂಭೀರ್ಯದಿಂದ. ಇದೇ ಥರ ಅದು ಮುಂದೆನೂ ಹಿಂಗೆ ಯಶಸ್ವಿಯಾಗಿ ನಡೆಸ್ಕೊಳ್ಳಿ ಅಂತ ಅವರಲ್ಲಿ ನಮ್ಮದೊಂದು ಮನವರಿಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಸರ್. Thank you.